ಯಾರೇ ರಿಕ್ಷಾ ಚಾಲಕರಿರಲಿ, ಆಟೋ ಯಾರೇ ಇರಲಿ, ಚಾಲಕರಿಗೆ ಮರ್ಯಾದೆ ಪ್ರಶ್ನೆ, ಚಾಲಕರಿಗೆ ಸ್ವಾಭಿಮಾನದ ಪ್ರಶ್ನೆ, ಚಾಲಕರಿಗೆ ಗಂಡಸ್ತರದ ಪ್ರಶ್ನೆ. ಇಡೀ ಚಾಲಕರು ರಾಜ್ಯಪಾಲರ ಕಾರಿನ ಚಾಲಕರಾಗಲಿ, ಮುಖ್ಯಮಂತ್ರಿ ಕಾರಿನ ಚಾಲಕರಾಗಲಿ, ಮಂತ್ರಿಯ ಕಾರಿನ ಚಾಲಕರಾಗಲಿ, ಬಸ್ ಕಾರಿನ ಚಾಲಕರಾಗಲಿ, ಇಡೀ ಕರ್ನಾಟಕದ ಎಲ್ಲ ಚಾಲಕರು ಮಾನಕ್ಕಾಗಿ, ಮರ್ಯಾದೆಗಾಗಿ, ಗೌರವಕ್ಕಾಗಿ, ಅಭಿಮಾನಕ್ಕಾಗಿ, ಸ್ವಾಭಿಮಾನಕ್ಕಾಗಿ ಗಾಡಿ ಹತ್ತಬೇಡಿ. 22 ಗಾಡಿ ಹತ್ತೋಕ್ ಕೂಡ್ದು, 22 ಗಾಡಿ ಹತ್ತೋಕ್ ಕೂಡ್ದು. ಯಾರು ಗಾಡಿ ಹತ್ತೀರಿ ಅದು ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬರುತ್ತೆ. 22ರ ಬಂದು ಚಾಲಕರ ಬಂದ್, ಕನ್ನಡ ಚಾಲಕರು, ಕರ್ನಾಟಕ ಚಾಲಕರ ಬಂದ್ 22, ಯಾರು ಹತ್ತಕ್ಕೆ ಕೂಡ್ದು. ಇದು ಸ್ಪಷ್ಟ ಮತ್ತು ನೇರ. ನಮಗೆ ಇವತ್ತು ಏನೋ ಬಂದ್ ಮಾಡಿಬಿಟ್ರು, ಏನೇ ಇವ್ರ ಮನೆ ಗಟ್ಟು ನಾವು ತಿನ್ಕೊಂಡು ಏನೋ ಅನ್ಯಾಯ ಆಗೋಗಿದೆ. ಏನೂ ಅನ್ಯಾಯ ಆಗಿಲ್ಲ. ನಿಮ್ಮ ಮನೆ ಮದುವೆ ಮಾಡಿದ್ರೆ ನೀವು ಹೋಗಿ ಛತ್ರದಲ್ಲಿ ಕೂತ್ಕೊಳ್ಳಲ್ವಾ? ಒಂದಿನ, ಹಿಂದಿನ ದಿನ ರಿಸೆಪ್ಷನ್ನು, ಮುಂದಿನ ದಿನ ದಾರೆ ಮುಹೂರ್ತ, ಕೂತ್ಕೊಳ್ಳಲ್ವ ನೀವು? ಇಡೀ ಕರ್ನಾಟಕ ರಾಜ್ಯದಲ್ಲಿ ಈ ಮದುವೆ ಸಂದರ್ಭದಲ್ಲಿ ಒಂದೊಂದು ದಿನಕ್ಕೆ 2-2 ಲಕ್ಷ ಜನ ಹಿಂದಿನ ದಿವಸ ಮುಂದಿನ ದಿವಸ ಮದುವೆಯಲ್ಲಿ ಕೂತ್ಕೊಳ್ಳಲ್ವಾ? ಏನ್ ನಿಮ್ಗೆ ಬಂದಿರೋದು? ಕನ್ನಡಕ್ಕಾಗಿ ಬಂದು, ಕರ್ನಾಟಕಕ್ಕೆ ಬಂದು ನಿಮ್ಮನ್ನ ಹೇಳ್ತಿರ್ರಿ. ಇದು ಸ್ವಲ್ಪ ಕನ್ನಡಿಗರು ಅರ್ಥ ಮಾಡ್ಕೊಳ್ಬೇಕು.